ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು ತೊಂಬತ್ತೊಂದನೇ ದಿನದ ವ್ಲಾಗು. ಬೆಳಗ್ಗೆ ಐದು ಗ ನಾಲ್ಕು ಮುಕ್ಕಾಲು ಐದು ಗಂಟೆ ಆ ಮಧ್ಯೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೈಟ್ ಯಾಕೆ ತೊಳೆದಿಲ್ಲ, ನೈಟ್ದ ಇದು ಅಂದ್ಕೊಂಡ್ರೆಲ್ಲ ಖಂಡಿತವಾಗ್ಲೂ ಇಲ್ಲ, ನೈಟ್ ನಾನು ತೊಳೆದಿಲ್ಲ, ಏನೂ ಕೆಲಸ ಆಗಲಿಲ್ಲ. ನೈಟ್ ಕೂಡ ಆಚೆ ತೊಳಿಲಿಲ್ಲ, ಪಾತ್ರೆ ಉಜ್ಜಲಿಲ್ಲ, ಏನೂ ಮಾಡಲಿಲ್ಲ. ತುಂಬ ನಾನು ಹೇಳ್ತಾನೆ ಇದ್ದೀನಿ, ಸುಮಾರು ಒಂದು ವಾರ ಹದಿನೈದು ದಿನ ವೀಡಿಯೋಸಲ್ಲಿ ಆಗ್ತಿಲ್ಲ ನನ್ನ ಕೈಯಲ್ಲಿ. ನೈಟ್ ಆಗ್ತಿದ್ದಂಗೆ ಸಂಜೆ ಆರು ಗಂಟೆ ಆಗ್ತಿದೆ ಅಂತ ಅನ್ ಅನ್ನಂಗೆ ನನಗೆ ಏನೋ ಹುಮ್ಮಸ್ಸೇ ಇರೋದಿಲ್ಲ, ನನ್ನ ಕೆಲಸ ಮಾಡೋಕ್ಕಾಗೋದಿಲ್ಲ. ಏನೂ ಮಾಡದೆ ಸುಮ್ಮನೆ ಹಾಗೆ ಮಲ್ಕೊಂಡಿದ್ದು, ಏನೋ ಅಡುಗೆ ಮಾಡಬೇಕು, ಮಾಡಲ್ಲಿಡಬೇಕು, ಏನೋ ತಿನ್ನಬೇಕು ತಿನ್ನಬೇಕು. ಸೊ ತಿಂತಾ ಇದ್ದಂಗೆ ಸುಸ್ತು ಜಾಸ್ತಿ ಆಗಿಬಿಡುತ್ತೆ. ಏನು ಸುಸ್ತು ಆಗ್ತಾಯಿದೆ, ಆಗ್ತಾನೇ ಇಲ್ಲ ಎದ್ದೇಳೋಕೆನೆ ಫುಲ್ಲು ಕೈ ನೋವು ಹೆಂಗಾಗುತ್ತೆ ಅಂದರೆ ಕೈ ತೆಗೆದು ಸೈಡ್ಗಿಡೋಣ ಅನ್ನೋಷ್ಟು ಪೇಯ್ನ್ ಸ್ಟಾರ್ಟ್ ಆಗಿಬಿಡುತ್ತೆ. ಅವಾಗೇನು ಮಾಡ್ತೀನಂದರೆ ಏನೋ ಕೆಲಸ ಮಾಡದೆ ಯಾ ಎಲ್ಲಿಂದಲ್ಲ ಬಿಟ್ಟುಬಿಟ್ಟು ಹೋಗಿ ನನ್ನ ಪಾಡು ನಾನು ಮಲ್ಗೋಂಗೆ ಆಗ್ತಾಯಿದೆ. ಸೊ ಸುಮಾರು ನನಗೆ ಒಂದು ಹದಿನೈದು ಇಪ್ಪತ್ತು ದಿನದಿಂದ ದಿನದಿಂದ ಇದೇ ಹಿಂಗೆ ಆಗ್ತಾ ಇರೋದು. ಏನೋ ಕೆಲಸ ಆಗ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ. ಆರು ಗಂಟೆ ಆಗಿದ ತಕ್ಷಣ ಹೊಟ್ಟೆ ಒಂಥರ ಊದ್ಕೊಂಡಂಗೆ ಆಗ್ಬಿಡುತ್ತೆ, ಕೈ ನೋವು ಜಾಸ್ತಿ ಆಗ್ಬಿಡುತ್ತೆ. ಸೊ ಏನೂ ಮಾಡೋಕ್ಕಾಗ್ತಿಲ್ಲ. ಸೊ ಬೆಳಗ್ಗೆ ಅಂತೂ ಮುಸ್ರೆ ಬಟ್ಟೆ ಎಲ್ಲ ನಿನ್ನೆ ಒಗ್ದಿದ್ದು ಹಂಗೆ ಇತ್ತು, ಮತ್ತು ಇನ್ನು ಸ್ವಲ್ಪ ಇತ್ತು, ಒಗೆದ್ಬಿಟ್ಟು ಒಣಗಾಕಿ ಇನ್ನು ಸ್ಟ್ರೈಟ್ ಒಳಗಡೆ ಹೋದೆ. ಒಳಗಡೆ ಪಾತ್ರೆ ಎಲ್ಲ ಹಾಗೆ ಇತ್ತಲ್ಲ, ಗ್ಯಾಸೆಲ್ಲ ನೀಟಾಗಿ ಉರಿಸ್ಕೊಂಡು ಹಾಲಿತ್ತು, ಟೀ ಇಟ್ಟೆ. ಟೀ ಇಟ್ಬಿಟ್ಟು ಇನ್ನೆಲ್ಲ ಉಜ್ಕೊಳ್ಳೋಷ್ಟ್ರೊಳಗಾಗಿ ಸಾಂಬಾರು ಬಿಸಿ ಮಾಡ್ಕೊಳ್ಳೋದು ಎಲ್ಲ ಕೆಲಸ ಸ್ಟಾರ್ಟ್ ಮಾಡಿದೆ. ಸೊ ಹಾಲು ಕೂಡ ತರಬೇಕಾಗಿತ್ತು, ಹಾಲು ಇರಲಿಲ್ಲ. ನನಗೇನಂದರೆ ಇಷ್ಟಿಷ್ಟು ಕೆಲಸ ಮುಗಿಸ್ಕೊಬೇಕು ಅನ್ನೋದಿತ್ತಲ್ಲ, ಅದನ್ನೆಲ್ಲ ಫಸ್ಟ್ ಮುಗಿಸ್ಕೊಂಡೆ, ಸ್ಟಾರ್ಟ್ ಎಲ್ಲ ಮಾಡಿಕೊಂಡು. ಸೊ ಹೋಟೆಲ್ಗೆ ಹೋಗೋಷ್ಟ್ರೊಳಗಾಗಿ, ಅಂದರೆ ಈರುಳ್ಳಿ ಟೊಮೆಟೊ ಕಟ್ ಮಾಡ್ಕೊಳ್ಳೋಷ್ಟ್ರೊಳಗಾಗಿ ಇಷ್ಟು ಕೆಲಸ ಮಾಡ್ಕೊಬೇಕು ಅಂತ ಅಂದ್ಕೊಂಡಿರ್ತೀನಿ. ಬಟ್ ಕಂಪ್ಲೀಟಾಗಿ ಮಾಡೋಕ್ಕಾಗ್ತಿಲ್ಲ, ಏನು ಮಾಡೋಕ್ಕೂ ಆಗ್ತಿಲ್ಲ. ಮಾತ್ರೆಗಳು ತೊಗೊಂಡ್ರು, ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡ್ರು ಕಮ್ಮಿ ಆಗ್ತಿಲ್ಲ ಬೆನ್ನೋವು. ಬೆಳಗ್ಗೆ ಎಲ್ಲ ಇರೋದಿಲ್ಲ, ಬಟ್ ಸಂಜೆ ಆಗ್ತಾ ಆಗ್ತಾ ಪೇಯ್ನ್ ಜಾಸ್ತಿ ಆಗುತ್ತೆ. ಪ್ರಾಬ್ಲಮ್ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೂ ಕೂಡ. ಸೊ ನೋಡಬೇಕು ಏನಾಗುತ್ತೆ ಅಂತ. ಇವತ್ತು ದಿಷ್ಟಿ ಹಾಕ್ಸ್ ಹಾಕ್ಕೊಂಡಿದ್ದೀನಿ ನನಗೆ ನಾನೇ. ಮೂರು ಥರದ್ದು ಮಣ್ಣು ಮತ್ತು ಈ ಹಳೆ ಕಾಲಗಳೆಲ್ಲ ಅಜ್ಜಿಗಳೆಲ್ಲ ತುಂಬ ಸುಸ್ತಾಗ್ತಿದ್ರೆ, ಹಾಗೆ ಟಯರ್ಡ್ ಆಗಿದ್ದರೆ, ಮುಖದಲ್ಲಿ ತೇಜಸ್ ಇಲ್ಲ ಅಂದಾಗ ದಿಷ್ಟಿ ಹಾಕೋರು. ಸೊ ಅದು ನನಗೆ ಗೊತ್ತಿತ್ತು, ನನಗೆ ನಾನು ಮಾಡ್ಕೋತಿದ್ದೆ. ಸೊ ಈ ನಡುವೆ ಆ ಥರ ಎಲ್ಲ ನಮ್ಮ ಬೇಡ, ಅದು ರೂಢಿ ಆಗಿಬಿಡುತ್ತೆ ಅಂತ ಬಿಟ್ಬಿಟ್ಟಿದ್ದೆ. ಬಟ್ ಇವಾಗ ಏನು ಮಾಡಿದೆ ಅಂದರೆ ಮತ್ತೆ ಇವತ್ತು ಮೂರು ಥರ ಮಾಡಿಕೊಂಡೆ, ದಿಷ್ಟಿ ತೆಗೆದು ಹಾಕ್ಕೊಂಡಿದ್ದೀನಿ. ಹೇಳೋಕ್ಕಾಗಲ್ವಲ್ಲ, ಕಣ್ಣು ದೃಷ್ಟಿ ಬಂದು ಒಂದು ಇದನ್ನೇ ಸುಡೋ ಶಕ್ತಿ ಇದೆ ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಕೆಲಸ ಮಾಡ್ಕೊತೀನಿ, ಮನೆ ಹತ್ರನೂ ಹೋಟೆಲು ಮನೆ ಕೆಲಸ ಎಲ್ಲ ಮಾಡ್ತೀನಿ. ಎಷ್ಟೊಂದು ಕೆಲಸ ಮಾಡ್ತಾಳೆ ಪರವಾಗಿಲ್ಲ ಅಂತ ಯಾರಾದರೂ ಅಂದಿದ್ರೆ ಕಣ್ಣು ದೃಷ್ಟಿ ಬಿದ್ದಿರುತ್ತೆ, ಒಂದು ದೃಷ್ಟಿ ತೆಗೆದು ಹಾಕ್ಕೊಂಬಿಡೋಣ ಅಂತ ಹೇಳಿ ದೃಷ್ಟಿ ತೆಗೆದೆ. ಇನ್ನು ಮನೆ ಒರೆಸ್ಬೇಕಾಗಿತ್ತು, ಮನೆ ಅರ್ಧ ಕಸ ಗುಡಿಸ್ದೆ, ಬಟ್ಟೆ ಎಲ್ಲ ಹಂಗಂಗೆ ಇತ್ತು. ಸೋಫಾ ಅಂತೂ ನೋಡೋಕ್ಕಾಗ್ತಾ ಇರಲಿಲ್ಲ. ನಾ ಅಲ್ಲೆಲ್ಲ ಫಸ್ಟು ಕಸ ಎಲ್ಲ ಅರ್ಧ ಗುಡಿಸ್ಬಿಟ್ಟು ಬಟ್ಟೆ ಎಲ್ಲ ಮಡಚಿ ನನ್ನ ಮಗಳಿಗೆ ಹೇಳ್ದೆ, ಫಸ್ಟು ಬಟ್ಟೆ ಎತ್ತು ಇಲ್ಲಿಂದ ನೀನು ಅಂತ. ಮಡಚ್ಬಿಟ್ಟು ಅವಳು ಏನೇನು ಇಟ್ಟಿದ್ಲು ಅದನ್ನೆಲ್ಲ, ಏನಂದರೆ ಮಕ್ಳಿಗೆ ನಾವು ಇವಾಗಿಂದ ಎಲ್ಲಿರೋದನ್ನ ಅಲ್ಲಿ ಹೇಗೆ ಮಾಡಬೇಕು ಅಂತ ಹೇಳಿ ಮಾಡಿದ್ರೆ ಅಕಸ್ಮಾತ್ ನಾವು ಮಲಗಿದಾಗ ಕೂಡ ನಾಳೆ ದಿನ ನಮಗೆ ಕೆಲಸ ಮಾಡಿಕೊಡ್ತಾರೆ. ಸೊ ನನ್ನ ಮಗಳು ಎಲ್ಲಿಂದ ಅಲ್ಲಿ ಬಿಟ್ಟಿರ್ತಾಳೆ ಅದನ್ನು ನಾನು ಬೆಳಗ್ಗೆ ಹೊತ್ತು ಜೋರಾಗಿ ಗದರ್ಕೊಂಡೇ ಹೇಳಬೇಕು. ಇನ್ನು ಅವಳಿಗಲ್ಲೆಲ್ಲ ಹೇಳ್ಬಿಟ್ಟು ಎತ್ತಿಸ್ದೆ. ಇನ್ನು ಹೋಟ್ಲ್ ಹತ್ರ ಹೋಗಿ ಮನೆಗೆ ಬಂದು ಸ್ನಾನ ಮಾಡಿದೆ, ದೀಪ ಹಚ್ಚೋಣ ಅಂತ. ಬಟ್ ಎಲ್ಲ ರೆಡಿ ಮಾಡಿದೆ. ಅರ್ಜೆಂಟಾಗಿ ನಮ್ಮ ಚಿಕ್ಕಮ್ಮ ಮನೆ ಹತ್ರ ಹೋಗಬೇಕಾಗಿತ್ತು. ಇನ್ನು ಮತ್ತೆ ಹೋಗಬೇಕು ಅಂದ್ಬಿಟ್ಟು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು ಗಾಡಿ ತಳ್ಳೋಷ್ಟರೊಳಗಾಗಿ ಬಂದು ಕೆಲಸ ಮಾಡೋಣ ಅಂದ್ಕೊಂಡೆ. ಅಷ್ಟರೊಳಗೆ ನಾಷ್ಟ ಮಾಡಬೇಕಾಗಿತ್ತು ಅಮ್ಮನಿಗೆ. ಬೆಳಗ್ಗೆ ಸ್ನಾನ ಎಲ್ಲ ಆಗಿ ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಬಂದಮೇಲೆ ಸ್ವಲ್ಪ ಬೆಂಡೆಕಾಯಿ ಇತ್ತು ಮನೆಯಲ್ಲಿ ಕಟ್ ಮಾಡಿಟ್ಟಿದ್ರು, ಅದಕ್ಕೇ ಸ್ವಲ್ಪ ಎಣ್ಣೆ ಸಾಸಿವೆ ಹಾಕ್ಬಿಟ್ಟು ಸ್ವಲ್ಪ ಮೊಸರು, ಉಪ್ಪು, ಖಾರ, ಅರಿಶಿನ ಪುಡಿ ಎಲ್ಲನೂ ಹಾಕಿದೆ. ಸ್ವಲ್ಪ ಧನಿಯಾ ಪುಡಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ದೆ. ಇದನ್ನೇ ಏನು ಫ್ರೈ ಬೆಂಡೆಕಾಯಿನ ಫ್ರೈ ಮಾಡ್ಕೊತೀವಿ ಒಂದು ಐದು ಹತ್ತು ನಿಮಿಷ. ಅದನ್ನ ಫ್ರೈ ಮಾಡಿದ್ದಾದಮೇಲೆ ಅದೊಂಚೂರು ಬೆಂದಿದ್ದಾದಮೇಲೆ ಇದನ್ನು ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸಿದ್ರೆ ಬೆಂಡೆಕಾಯಿ ಫ್ರೈ ರೆಡಿ ಆಯಿತು. ಇನ್ನು ಸ್ವಲ್ಪ ಬನ್ಸಿ ರವೆ ಹಾಗೆ ಮೈದಾ ಹಿಟ್ಟು ಹಾಕ್ಬಿಟ್ಟು ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲನೂ ಹಾಕಿ ಸ್ವಲ್ಪ ರೊಟ್ಟಿ ಥರ ಮಾಡ್ಕೊ ರೆಡಿ ಮಾಡಿಕೊಂಡೆ. ಅದನ್ನು ಬೇಯಿಸಿಬಿಟ್ಟು ರೊಟ್ಟಿನ ತಟ್ಟಿ ಹಾಕಿದೆ. ನಾಷ್ಟ ರೆಡಿ ಆಯಿತು ಅಮ್ಮನಿಗೆ. ಇನ್ನು ಅಮ್ಮನಿಗೆ ನಾಷ್ಟ ಎಲ್ಲ ಕೊಟ್ಬಿಟ್ಟು ನಾನು ಮತ್ತೆ ಚಿಕ್ಕಮ್ಮ ಮನೆ ಹತ್ರ ಹೋಗಿ ದೇವ್ರಿಗೆಲ್ಲನೂ ರೆಡಿ ಮಾಡಿದೆ. ಬಟ್ ಕರೆದ್ರು ಅಲ್ಲಿ ಹೋದೆ. ಅಲ್ಲಿಂದ ಮತ್ತೆ ಹೋಟೆಲ್ ಹತ್ರ ಹೋಗಿ ಹೋಟೆಲ್ ತಳ್ಳೋಷ್ಟ್ರೊಳಗಾಗಿ ಹನ್ನೆರಡುವರೆ ಹನ್ನೆರಡುವರೆಗೆ ಬಂದು ಗಬ ಗಬ ಅಂತ ಹೀರೆಕಾಯಿ, ಬೇಳೆ, ಟೊಮೆಟೊ ಎಲ್ಲ ಒಟ್ಟಿಗೆ ಸಾಂಬಾರಿಗೆ ಇಟ್ಬಿಟ್ಟು ಒಟ್ಟಿಗೆ ಸಾಂಬಾರಿಗೆ ಇಟ್ಬಿಟ್ಟು ನಾನು ಸಾಂಬಾರು ಮಾಡಿ ಮುದ್ದೆ ಮಾಡಿ ಆಚೆ ಪಾತ್ರೆ ಉಜ್ಜಿ ರೂಮು ಒರೆಸಿ ಹೋಟೆಲ್ ಹತ್ರ ಹೋಗಿ ಇನ್ನು ಬರೋಷ್ಟ್ರೊಳಗಾಗಿ ಸಂಜೆ ಐದು ಮುಕ್ಕಾಲು ಆರು ಗಂಟೆ ಆ ಟೈಮ್ ಮತ್ತೆ ಬಂದು ಮತ್ತೆ ಬಟ್ಟೆ ಎತ್ತಿರಲಿಲ್ಲ ಅಂತ ಮತ್ತೆ ಓಡೋಗಿ ಮತ್ತೆ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಬಂದೆ. ಇನ್ನೇನು ಕೆಲಸ ಮಾಡೋಕ್ಕಾಗಲಿಲ್ಲ ನನಗೆ. ಹೇಳಿದ್ನಲ್ಲ ನನಗೆ ಬೆನ್ನೋವು, ಕೆಲಸ ಮಾಡೋ ಇಂಟ್ರೆಸ್ಟ್ ಇಲ್ಲ, ಯಾರು ಮಾಡ್ಕೊಳ್ಳೋ ನಾಳೆ ಬೆಳಗ್ಗೆ ಮಾಡೋಣ ಅನ್ನೋ ಒಂದಿದು. ಸೊ ಏನು ಮಾಡೋದು ಅರ್ಥ ಆಗ್ತಿಲ್ಲ. ಆ್ಯಂಡ್ ಎಷ್ಟೇ ಎದೆ ಮಾಡ್ಕೋಬೇಕು ಅಂದರೆ ಕೂಡ ಬಟ್ ಎದ್ದೇಳಕ್ಕೆ ಕೂಡ ನನ್ನ ಕೈಯಲ್ಲಿ ಆಗ್ತಿಲ್ಲ, ತುಂಬಾ ಇದಾಗ್ತಾಯಿದೆ. ಆ್ಯಂಡ್ ಯಾರ ದೃಷ್ಟಿ ಬಿದ್ದಿದೆಯೇನೋ ಗೊತ್ತಿಲ್ಲ, ಯಾ ಯಾರು ಏನು ಇದು ಮಾಡ್ಕೊಂಡಿದ್ದಾರೋ ಗೊತ್ತಾಗ್ತಿಲ್ಲ. ಬಟ್ ಆದರೂ ನನ್ನ ಕೈಲಾದಷ್ಟು ಮಾತ್ರ ಟ್ರೈ ಮಾಡೋಣ ಅಂದರು. ಬಟ್ ನನ್ನ ಹೆಲ್ತು ನನ್ನ ಮಾತೇ ಕೇಳ್ತಿಲ್ಲ. ತುಂಬಾ ಹುಷಾರಿಲ್ದಂಗೆ ಆಗ್ತಿದೆ. ದಿನ ದಿನಕ್ಕೂ ತುಂಬ ಒಂಥರ ಸುಸ್ತಾದಂಗೆ ಆಗ್ತಿದೆ, ಕುಗ್ಗೋ ಥರ ಆಗ್ತಿದೆ. ಏನು ಮಾಡಬೇಕು, ಎಲ್ಲಾದರೂ ತೋರ್ಸೋಣ ಅಂದರೆ ಕೂಡ ನಂಗೆ ಭಯ, ಏನು ಹೇಳ್ಬಿಡ್ತಾರೋ, ಏನು ರಿಪೋರ್ಟ್ಸ್ ಬರುತ್ತೋ ಅನ್ನೋದೊಂದು ಭಯ ಕೂಡ ಇದೆ. ಮಾಡಿದುಣ್ಣೋ ಮಾರಾಯ. ಮತ್ತು ಇನ್ನೊಂದೇನು ಹೇಳ್ತಾರೆ ಅಂದರೆ, ಆಡ್ದವ್ರ ಪಾಪ ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ. ಸೊ ನಾನು ಇದ್ರ ಎರಡು ಅರ್ಥನೂ ಹೇಳ್ಬಿಡ್ತೀನಿ ಏನು ಅಂತ. ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂದರೆ, ಪಾಪ ಮಾಡಿರೋರಿಗೆ ಏನೂ ತಟ್ಟೋದಿಲ್ವಂತೆ. ಆದರೆ ಅವ್ರು ಮಾಡಿರೋ ಪಾಪನ ಹೇಳ್ತಾ ಇರ್ತಾರಲ್ವ, ಅವ್ರು ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು ಅಂತ, ಅವ್ರಿಗೆ ಬೇಗ ತಟ್ಟುತ್ತಂತೆ. ಸೊ ಇದ್ರದ್ದೊಂದು ಸ್ಟೋರಿ ಕೂಡ ಇದೆ. ಏನಂದರೆ, ಯಾರೋ ಒಬ್ಬರು ಕೆಟ್ಟ ಕೆಲಸ ಮಾಡ್ತಿದ್ರು, ಅವ್ರ ಜೀವನಾಂಶಕ್ಕೆ ಯಾರೋ ಮನೆಗೆ ಡೈಲಿ ಬರೋದು ಹೋಗೋದು ಮಾಡ್ತಿದ್ರಂತೆ. ಅವರು ಬಂದು ಡೈಲಿ ಒಬ್ಬರು ಬಂದು ಕಲ್ಲೆತ್ತಾಕ್ತಿದ್ರಂತೆ, ಇಂಥವ್ರು ಬಂದರು ಅಂತ. ಅವರು ಕಲ್ಲು ಹಾಕಿ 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 ಅದು ದೊಡ್ಡ ಬೆಟ್ಟ ಆಗಿತ್ತಂತೆ. ಇಬ್ಬರು ಒಂದೇ ಸತಿ ಡೆತ್ ಆದಾಗ ಒಬ್ಬರನ್ನ ಪುಷ್ಪಕ ವಿಮಾನದಲ್ಲಿ, ಇನ್ನೊಬ್ರಿಗೆ ಯಮಕಿಂಕರಿಗೆ ಬಂದು ಕರ್ಕೊಂಡೋದ್ರಂತೆ. ಸೊ ಯಮಕಿಂಕರ್ ಯಾರನ್ನ ಕರ್ಕೊಂಡೋದ್ರು, ಏನೂ ತಪ್ಪು ಮಾಡದೆ ಬಟ್ ಒಂದು ಇರೋರನ್ನ, ಇದು ಬಂದು ಪುಷ್ಪಕ ವಿಮಾನ ಬಂದು ತಪ್ಪು ಮಾಡಿರೋರನ್ನ ಕರ್ಕೊಂಡೋದ್ರಂತೆ. ಯಾಕೆ ಅಂತ ಕೇಳಿದಾಗ, ನೀನು ಏನು ಅವ್ರಿಗೆ ಮನೆಗೆ ಯಾರಾದರೂ ಬಂದಾಗ ಒಂದು ಕಲ್ಲು ಎತ್ತಾಕ್ದೆ ಅಲ್ಲ, ಅದು ದೊಡ್ಡ ಬೆಟ್ಟ ಆಗಿದೆ, ಆ ನಿನ್ನ ಮಾತೇ ನಿನಗೆ ಪಾಪ ಆಗಿ ಸುತ್ತಕೊಂಡಿದೆ. ಸೊ ಅವರು ತಪ್ಪು ಮಾಡಿದರೆ ಕೂಡ ಯಾರ ಬಗ್ಗೆನೂ ಏನು ಕೆಟ್ಟದಾಗಿ ಮಾತಾಡಿಲ್ಲ, ಅದಕ್ಕೆ ಅವರು ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳಿದ್ರಂತೆ. ಸೊ ಇದ್ರ ನಿಮ್ಗೆ ಅರ್ಥ ಗೊತ್ತಾಗಿದೆ ಅಲ್ಲ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ. ಹಾಗೆ ಮಾಡಿದ್ದುಣ್ಣೋ ಮಾರಾಯ ಅಂದರೆ, ನಾನು ಏನು ಮಾಡಿರ್ತೀನಿ, ನಾನು ಏನು ಕೆಟ್ಟ ಕೆಲಸ ಮಾಡಿರ್ತೀನಿ, ಅದ್ರ ತಕ್ಕ ಪ್ರತಿಫಲ ನನಗಿದ್ದೇ ಇರುತ್ತೆ. ಸೊ ನಾನು ಯಾರಿಗಾದರೂ ಇವಾಗ ಏನು ತಪ್ಪು ಮಾಡದಿರೋರಿಗೆ ನಾನು ಒಂದು ಏಟು ಹೊಡೆದ್ರೆ ಅದು ರಿವರ್ಸ್ ನನಗೆ ಯಾವುದಾದ್ರೂ ಒಂದು ಇದರಲ್ಲಿ ಬಂದೇ ಬರುತ್ತೆ. ಸೊ ಇವೆರಡನ್ನೂ ನಾವು ನೋಡಿಕೊಂಡು ಬ್ಯಾಲೆನ್ಸ್ ಮಾಡಬೇಕು. ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋಕ್ಕೆ ಹೋಗಬಾರ್ದು. ಹಾಗೆ ಆದಷ್ಟು ನಮ್ಮ ಕೈಲಿ ಎಷ್ಟು ಯಾರಿಗಾದ್ರೂ ಸಪೋರ್ಟ್ ಆಗುತ್ತೆ, ಯಾರಿಗಾದ್ರೂ ಏನಾದರೂ ನಮ್ಮ ಕೈಲಿ ಮಾಡೋ ಒಂದು ನಮಗೆ ಶಕ್ತಿ ಇದೆಯಾ, ಐದು ರೂಪಾಯಿ ಸಪೋರ್ಟ್ ಮಾಡೋ ಶಕ್ತಿ ಇದೆಯಾ, ಮಾಡಬೇಕು. ಇವತ್ತಲ್ಲ ನಾಳೆ ಅದು ನಮಗೆ ಕಾಪಾಡೇ ಕಾಡು ಕಾಪಾಡುತ್ತೆ. ಸೊ ಇವೆರಡೂ ಮಾತು ತುಂಬಾ ಜೀವನದಲ್ಲಿ ನಮ್ಮನ್ನು ಕಾಪಾಡುವಂಥ ಮಾತುಗಳು. ಇದನ್ನು ತಲೆಯಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರೂ ನಡಿಬೇಕು. ಸೊ ನಾನು ಕೂಡ ಇದನ್ನ ಫಾಲೋ ಅಪ್ ಮಾಡ್ತೀನಿ. ಯಾರ ಬಗ್ಗೆನೂ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಿಲ್ಲ. ಯಾರಾದರೂ ಬಂದು ನನಗೆ ಯಾರ ಬಗ್ಗೆ ಆದರೂ ಹೇಳ್ತಿದ್ರೆ ಕೂಡ ನಾನು ಕೇಳಿಸ್ಕೊಳ್ಳೋಷ್ಟು ನನ್ನ ಪೇಷನ್ಸ್, ನನ್ನ ಬಗ್ಗೆ ಇದು ಏನಾದರೂ ಮಾತಾಡಿ ಬೇರೆಯವ್ರ ಬಗ್ಗೆ ಮಾತಾಡೋಷ್ಟು ಇದು ನನಗಿಲ್ಲ ಅಂತ ಹೇಳಿ ನಾನು ಡೈರೆಕ್ಟಾಗಿ ಕಳಿಸ್ಬಿಡ್ತೀನಿ. ಸೊ ಅದ್ರ ಬಗ್ಗೆ ನಾನು ಕೂಡ ತಲೆ ಕೆಡಿಸ್ಕೊಳಲ್ಲ. ಇಷ್ಟೇ ನನ್ನ daily vlog, daily routine. So ಇನ್ನು ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವೀಡಿಯೋಸ್ನ ನೋಡಿ. ನನ್ನ ವೀಡಿಯೋಸ್ಗೆ ತುಂಬಾ ಪರ್ಸಂಟೇಜ್ ಕಮ್ಮಿ ಇದೆ. Please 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 I request, ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಇನ್ನೊಂದಷ್ಟು ಎತ್ತರಕ್ಕೆ ಬೆಳೆಸಿ ಅಂತ ಕೇಳ್ಕೊತೀನಿ. ಕೆಲವೊಂದು ಟೈಮ್ ಖುಷಿ ಆಗುತ್ತೆ, ಹಾಗೆ ಕೆಲವೊಂದು ಟೈಮ್ ಬೇಜಾರು ಕೂಡ ಆಗುತ್ತೆ ವ್ಯೂಸ್ ನೋಡಿದಾಗ. ಯಾವಾಗಲಾದರೂ ಒಂದು ಟೈಮ್ ನನ್ನ ಕೈ ಹಿಡಿಯುತ್ತೆ ಅನ್ನೋ ಒಂದು ಗ್ಯಾರಂಟಿ ಮೇಲೆ, ಒಂದು ನಂಬಿಕೆ ಮೇಲೆ ನಾನು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thank you so much ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. Thank you all, bye bye.